ಬಣ ರಾಜಕೀಯದಿಂದ ಏದುಸಿರು ಬಿಡ್ತಾ ಇದ್ದ ರಾಜ್ಯ bjpಯನ್ನು ಹಣಿಯಲು congress ಗೆ ಅಸ್ತ್ರ ನೀಡಿದ್ರ ಅನ್ವರ್ ಮಾಣಿಪ್ಪಾಡಿ. ದಿಢೀರಾಗಿ ಈ 150 ಕೋಟಿ ರೂಪಾಯಿ ಲಂಚ ಪ್ರಕರಣ ಚರ್ಚೆಯ ಅಖಾಡಕ್ಕೆ ಬಂದದ್ದು ಹೇಗೆ? ಸುದ್ದಿಯಲ್ಲೇ ಇಲ್ಲದ ಅನ್ವರ್ ಮಾಣಿಪ್ಪಾಡಿಯನ್ನ ಎಳೆದು ತಂದವರು ಯಾರು? ವಕ್ಫ್ ವಿಷಯವನ್ನು ಎತ್ಕೊಂಡು ಹೋರಾಟ ಮಾಡ್ತಾ ಇದ್ದ ವಿಜೇಂದ್ರರನ್ನ ಹದ್ದುಬಸ್ತಿನಲ್ಲಿ ಇಡೋದಕ್ಕೆ bjpಯದ್ದೇ ಇನ್ನೊಂದು ಬಣ ಮಾಡಿರುವ ತಂತ್ರವ ಇದು. ವಿಜೇಂದ್ರ ತನಗೆ ಲಂಚದ ಆಮಿಷ ಒಡ್ಡಿದ್ರು ಎಂದು sanmarga channel ಜೊತೆಗೆ 3 ವರ್ಷಗಳ ಹಿಂದೆ ಹೇಳಿದ್ದ ಅನ್ವರ್ ಮಾಣಿಪ್ಪಾಡಿ ಇದೀಗ ತಿಪ್ಪರಲಾಗ ಹಾಕಿದ್ದು ಏಕೆ?
CM ಮತ್ತು ಅವರ ಮಗ ಈ ಒಂದು ಭ್ರಷ್ಟಾಚಾರಕ್ಕೆ ತುತ್ತಾಗಿದ್ದಾರೆ. ವಿಜೇಂದ್ರ ವಿಷಯ ಮಾತನಾಡ್ತಿರೋದು ನಾನು.
congress ಹೆಣೆದ ಬಲೆಗೆ ಸುಲಭವಾಗಿ ಬೀಳ್ತಾ ಇದೆಯಾ bjp? ಈ ಎಲ್ಲವನ್ನ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಇದು ಎಡಿಟರ್ಸ್ ಪಿಕ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ರಾಜಕೀಯದಲ್ಲೇ ಇಲ್ಲದ ಮತ್ತು ಸಾರ್ವಜನಿಕವಾಗಿಯೂ ಮೌನವಾಗಿರುವ bjp ಮುಖಂಡ ಅನ್ವರ್ ಮಾಣಿಪ್ಪಾಡಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ನಿಜವಾಗಿ ಅವರಿಗಾಗಲಿ ಮತ್ತು bjpಗಾಗಲಿ ಈಗ ಅವರು ಸುದ್ದಿಯಾಗುವುದು ಬೇಡವೇ ಬೇಡ. ಯಾಕಂದರೆ ವಕ್ಫ್ ವಿಷಯವನ್ನೆತ್ಕೊಂಡು bjpಯ ವಿಜಯೇಂದ್ರ ಬಣ ಮತ್ತು ಯತ್ನಾಲ್ ಬಣಗಳು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇವೆ. ವಕ್ಫ್ ಮೂಲಕ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಈ ಎರಡೂ ಬಣಗಳ ಆರೋಪ. ಆದರೆ ಈ ಎರಡೂ ಬಣಗಳು ಎಲ್ಲೂ ಕೂಡ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಜಾರಿ ಮಾಡಿ ಎಂದು ಎಲ್ಲಿಯೂ ಒತ್ತಾಯಿಸಿಯೇ ಇಲ್ಲ. ಯಡಿಯೂರಪ್ಪ ಸರ್ಕಾರದ ಅವಧಿಯಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ ಮಾಣಿಪ್ಪಾಡಿಯವರು ವಕ್ಫ್ ವಿಷಯದಲ್ಲಿ ವರದಿಯೊಂದನ್ನು ತಯಾರಿಸಿದರು, ಸರ್ಕಾರಕ್ಕೂ ಸಲ್ಲಿಸಿದರು ಮತ್ತು ಸರ್ಕಾರ ಅದನ್ನು ವಿಧಾನಸಭೆಯಲ್ಲಿ ಮಂಡಿಸುವುದಕ್ಕೆ ಹಿಂಜರಿದಾಗ ಸುಪ್ರೀಂ ಕೋರ್ಟ್ವರೆಗೆ ಹೋಗಿದರು. ಬಳಿಕ ವಿಧಾನಸಭೆಯಲ್ಲಿ ಸಾಂಕೇತಿಕವಾಗಿ ಅದನ್ನು ಯಡಿಯೂರಪ್ಪ ಸರ್ಕಾರ ಮಂಡಿಸಿಯೂ ಇತ್ತು. ನಿಜವಾಗಿ ರಾಜ್ಯ bjp ಘಟಕ ಮಾಡಬೇಕಾದದ್ದು ಏನಂದರೆ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಜಾರಿಗೊಳಿಸಿ ಎಂದು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಿತ್ತು. ಯಾಕಂದರೆ ಅದೇ ಸರ್ಕಾರದ ವ್ಯಕ್ತಿ ಅನ್ವರ್ ಮಾಣಿಪ್ಪಾಡಿ ಈ ವರದಿಯನ್ನು ತಯಾರಿಸಿದರು. ತಮ್ಮದೇ ಸರ್ಕಾರದ ಅವಧಿಯಲ್ಲಿ ತಮ್ಮದೇ ಮುಖಂಡನ ನೇತೃತ್ವದಲ್ಲಿ ತಯಾರಿಸಲಾದ ವಕ್ಫ್ ವರದಿಯನ್ನು ಜಾರಿಗೊಳಿಸುವಂತೆ ಒತ್ತಾಯಿಸಬೇಕಾದದ್ದು ರಾಜ್ಯ bjp ಘಟಕದ ಅಗತ್ಯವೂ ಆಗಿತ್ತು. ಆದರೆ ಇಂತಹ ಒತ್ತಾಯ ಮಾಡುವುದು ಬಿಡಿ, ವಿಜೇಂದ್ರ ಬಣವಾಗಲಿ ಯತ್ನಾಲ್ ಬಣವಾಗಲಿ ಈ ವರದಿಯ ಬಗ್ಗೆ ಎಲ್ಲೂ ಕೂಡ ಮಾತನ್ನೇ ಆಡಿರಲಿಲ್ಲ. ಇದೀಗ ದಿಢೀರಾಗಿ ಅನ್ವರ್ ಮಾಣಿಪ್ಪಾಡಿ ಸುದ್ದಿಯಲ್ಲಿದ್ದಾರೆ. ವರದಿ ತಯಾರಿಸಿದ ಸಂದರ್ಭದಲ್ಲಿ ಅವರು ಯಡಿಯೂರಪ್ಪ ಮತ್ತು ಅವರ ಮಗ ವಿಜೇಂದ್ರರ ವಿರುದ್ಧ ಕಿಡಿಕಾರಿದರು. ವರದಿಯನ್ನು ವಿಧಾನಸಭೆಯಲ್ಲಿ ಮಂಡಿಸುವುದಕ್ಕೆ ಈ ಅಪ್ಪ ಮತ್ತು ಮಗನೇ ಅಡ್ಡಗಾಲು ಹಾಕ್ತಾ ಇದ್ದಾರೆ ಎಂಬಂತೆ ಆರೋಪಿಸ್ತಾ ಬಂದಿದ್ರು. sanmarga ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಕೂಡ ಆ ಬಗ್ಗೆ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ವಿಜೇಂದ್ರ ತನಗೆ ಲಂಚದ ಆಮಿಷ ಒಡ್ಡಿದ್ರು ಎಂದು ನೇರವಾಗಿಯೇ ಹೇಳಿದರು.
ಈ ಕಳ್ಳಕಾಕರು ಯಾರು ಈ ನಮ್ಮ ವಕ್ಫ್ ಆಸ್ತಿಯನ್ನು ಲೂಟಿ ಮಾಡಿದಾರೋ ಅವರ ತೋಳು ಬಲ ಮತ್ತು ಹಣದ ಬಲದಲ್ಲಿ ಎಲ್ಲರನ್ನು ಖರೀದಿ ಮಾಡ್ತಾ ಇದ್ದಾರೆ. ನಾನು ಒಂದು ತಿಂಗಳ ಮುಂಚೆ ಒಂದು ಆರ್ಟಿಕಲನ್ನು ಕೂಡ ಬರೆದಿದ್ದೆ, news ಪೇಪರೆಲ್ಲ ಫ್ರಂಟ್ ಪೇಜಲ್ಲಿ ಬಂದಿತ್ತು. ಅದರಲ್ಲಿ CM ಮತ್ತು ಅವರ ಮಗ ಈ ಒಂದು ಭ್ರಷ್ಟಾಚಾರಕ್ಕೆ ತುತ್ತಾಗಿದ್ದಾರೆ. ಅವರ ಮಗ ನನ್ನ ಹತ್ರ ಬಂದು ನನ್ನ ಆಫೀಸಲ್ಲಿ ಕೂತ್ಕೊಂಡಿದ್ದಾಗ ಅವನ ಹತ್ರ ಹೇಳಿದ ಮಾತು ಕೂಡ ಹಾಕಿದ್ದೇನೆ. ನೀವು ಭಾಳಷ್ಟು ಹೋರಾಟ ಮಾಡಿದ್ದೀರಿ, ಯಾರೊಂದು ವಿಜಯೇಂದ್ರ ವಿಷಯ ಮಾತಾಡ್ತಿರೋದು ನಾನು, ಭಾಳಷ್ಟು ಹೋರಾಟ ಮಾಡ್ಕೊಂಡಿದ್ದೀರಿ, ಭಾಳಷ್ಟು ನೊಂದಿದ್ದೀರಿ. ಈಗ ನಿಮಗೆ ಸ್ವಂತ ನಿಮ್ಮ ಜೀವನ ಮಾಡಲಿಕ್ಕೆ ಬೇಕಾದಷ್ಟು ಹಣ ನಿಮ್ಮ ಹತ್ರ ಇಲ್ಲ. ಯಾವುದಾದ್ರೂ ಒಂದು ದೊಡ್ಡ ಸಂಖ್ಯೆ ಹೇಳಿ, ಎಷ್ಟು ಹೇಳ್ತೀರೋ ಅದು ಕೊಡಿಸ್ತೇನೆ, ಇದನ್ನು ಇಲ್ಲಿಗೆ ಮರೆತು ಬಿಡುವ, ನಿಮ್ಮ ಈ ರಿಪೋರ್ಟ್ ಇಲ್ಲಿಗೆ ಮರೆತು ಬಿಡುವ ಅಂತೇಳಿ ನಾನು ಸಿಟ್ಟು ಬಂದು ಅವನಿಗೆ ಬೈದಾಗ, ಏನು ತಿಳ್ಕೊಂಡು ನೀನು ನನಗೆ ಲಂಚ ಕೊಡೋಕೆ ಬಂದಿದ್ಯಾ? ಅವರೇ ಬಂದಿದ್ದು, ಅವರೇ ಒದ್ದೋಡಿಸಿದಾಗ ನೀನು ಯಾರು ಕೇಳುತ್ತೆ ಬೈದಾಗ ಹೆದರಿ ಓಡಿಬಿಟ್ಟು, ಇಲ್ಲ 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 ನಾವು ಕೇಸನ್ನು ಟೈಟ್ ಮಾಡುವ ಟೈಟ್ ಮಾಡುವ ಅಂತೇಳಿ ಗನ್ಮಾನ್ ಹಿಡ್ಕೊಂಡು ಓಡಿ ಹೋಗ್ಬಿಟ್ರು. ಆದ್ದರಿಂದ ನನಗೆ ಬಲವಾದ ಸಂಶಯ ಇದೆ, ನಮ್ಮವರು ನಮ್ಮ CMA ಈ ಪ್ರತಿಪಕ್ಷದ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರಿಗೆ ಸಹಾಯ ಮಾಡ್ತಿದ್ದಾರೆ ಅಂತೇಳಿ.
ಇವೆಲ್ಲ 3-4 ವರ್ಷಗಳ ಹಿಂದಿನ ಕತೆ. ಈಗ ಅನ್ವರ್ ಮಾಣಿಪ್ಪಾಡಿ ಮೌನ ಆಗಿದ್ದಾರೆ. ಆದರೆ ಹೀಗೆ ಮುಚ್ಚಿ ಹೋಗಿದ್ದ ಈ ವಿಷಯಗಳೆಲ್ಲ ಈಗ ದಿಢೀರಾಗಿ ಹೊರಬಂದದ್ದು ಹೇಗೆ? ಬಹುಶಃ ಈ ವಿಷಯವನ್ನು ಗುಟ್ಟಾಗಿ congress ಗೆ ನೆನಪಿಸಿದ್ದು ವಿಜಯೇಂದ್ರ ವಿರೋಧಿ ಬಣ ಎಂದೇ ಅನಿಸುತ್ತೆ. ವಿಜಯೇಂದ್ರರನ್ನೇ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಮುಂದುವರಿಸಬೇಕು ಎಂದು ಕೋರಿ ಸುಮಾರು 55 ಜನ ಮಾಜಿ ಶಾಸಕರು ಮತ್ತು ಸಚಿವರು ಸೇರಿ ಸಭೆ ನಡೆಸಿದ್ದು ಇತ್ತೀಚೆಗೆ ನಡೆದಿತ್ತು. ವಿಜಯೇಂದ್ರರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಬಾರದು ಎಂದು ಇನ್ನೊಂದು ಬಣ ಅಷ್ಟೇ ತೀವ್ರವಾಗಿ ಕೆಲಸ ಮಾಡ್ತಾನೂ ಇದೆ. ಅದಕ್ಕೆ ಯತ್ನಾಳ್ ನೇತೃತ್ವ ನೀಡಿದರೆ ವಿಜಯೇಂದ್ರ ಪರ ಬಣಕ್ಕೆ MP Renukacharya ನೇತೃತ್ವ ನೀಡ್ತಾ ಇದ್ದಾರೆ. ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸುವುದಕ್ಕಾಗಿ ಶೀಘ್ರವೇ ದೆಹಲಿಗೆ ನಿಯೋಗ ಹೋಗುವುದಕ್ಕೂ ಈ 55 ಮಂದಿ ವಿಜಯೇಂದ್ರ ಬೆಂಬಲಿಗರ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಯತ್ನಾಳ್ರನ್ನು ವಿರೋಧಿಸಿ ವಿಜಯೇಂದ್ರ ಬಣದ ಹಲವು ಮಂದಿ ಬಹಿರಂಗ ಹೇಳಿಕೆಗಳನ್ನು ಕೂಡ ನೀಡತೊಡಗಿದ್ದಾರೆ. ಈ ಮೊದಲು ಯತ್ನಾಳ್ ಹೇಳಿಕೆಗೆ ವಿಜಯೇಂದ್ರ ಬಣ ಪ್ರತಿ ಉತ್ತರ ನೀಡ್ತಾ ಇರಲಿಲ್ಲ. ಇದೀಗ ಇಡೀ ವಾತಾವರಣವೇ ಬದಲಾಗಿದೆ. ವಿಜಯೇಂದ್ರ ಬಣದಿಂದ MP Renukacharya ಸಹಿತ ಕೆಲವರನ್ನ ಯತ್ನಾಳ್ಗೆ ಉತ್ತರ ಕೊಡುವುದಕ್ಕಾಗಿ ಸಿದ್ಧಪಡಿಸಲಾಗಿದೆ. ಇದು ಯತ್ನಾಳ್ ಬಣಕ್ಕೂ ಗೊತ್ತಾಗಿದೆ. ಆದ್ದರಿಂದಲೇ ವಿಜಯೇಂದ್ರರನ್ನು ಇಕ್ಕಟ್ಟಿಗೆ ಸಿಲುಕಿಸುವುದಕ್ಕಾಗಿ ಪ್ಲ್ಯಾನ್ ನಡೆಸಲಾಗಿದೆ ಎನ್ನುವ ಅನುಮಾನವೂ ಇದೆ. BJPಯ ಈ ಎರಡು ಬಣಗಳ ಪೂರ್ಣ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಇದೀಗ congress ಹೊರಟಂತಿದೆ. ವಿಜಯೇಂದ್ರ ವಿರೋಧಿ ಬಣವು ಇದಕ್ಕೆ ಒಳಗಿಂದೊಳಗೆ ನೆರವಾಗ್ತಾನೂ ಇದೆ ಎಂಬ ಅನುಮಾನವೂ ಇದೆ.
ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಕಾರ್ಯವೈಖರಿಯ ಬಗ್ಗೆಯೂ ಬಿಜೆಪಿಯೊಳಗೆ ತೀವ್ರ ಅಸಮಾಧಾನವಿದೆ. ಪಂಚಮಸಾಲಿ ವಿಷಯವನ್ನು ಅಶೋಕ್ ವಿಧಾನಸಭೆಯಲ್ಲಿ ಎತ್ತುವ ಬದಲು ಸುನೀಲ್ ಕುಮಾರ್ ಎತ್ತುವಂತೆ ಪ್ಲ್ಯಾನ್ ಮಾಡಲಾಗಿತ್ತು ಎಂಬ ವರದಿಯೂ ಇದೆ. ಅಶೋಕ್ ಮೇಲೆ ಶಾಸಕರಿಗೆ ವಿಶ್ವಾಸ ಕಡಿಮೆಯಾಗಿದೆ ಮತ್ತು ಅವರು ಪರಿಣಾಮಕಾರಿಯಾಗಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ನಿರ್ವಹಿಸ್ತಾ ಇಲ್ಲ ಎಂಬ ಅಭಿಪ್ರಾಯ ಬಿಜೆಪಿಯ ಒಳಗನೇ ಇದೆ. ಒಟ್ಟಿನಲ್ಲಿ ರಾಜ್ಯ bjp ಆಕ್ರಮಣಕಾರಿ ಶೈಲಿಯಿಂದ ರಕ್ಷಣಾತ್ಮಕ ಶೈಲಿಗೆ ಪರಿವರ್ತನೆಯಾಗುವಂತೆ ಮಾಡುವಲ್ಲಿ ಬಿಜೆಪಿಯ ಬಣ ರಾಜಕೀಯದ ಪಾತ್ರವೇ ಬಹಳ ದೊಡ್ಡದಿದೆ ಎಂದು ಹೇಳಲಾಗ್ತಾ ಇದೆ. ವಕ್ಫ್ ವಿಚಾರವನ್ನು ಎತ್ಕೊಂಡು ಸಿದ್ದರಾಮಯ್ಯ ಸರ್ಕಾರವನ್ನು ಕಟ್ಟಿಹಾಕಲು ಹೊರಟ ರಾಜ್ಯ bjp ಸದ್ಯ ಈ ವಕ್ಫ್ನಿಂದ ಹೊರಬಂದರೆ ಸಾಕು ಎಂಬ ಸ್ಥಿತಿಗೆ ತಲುಪಿರುವುದು ದುರಂತ ಎನ್ನಬೇಕು. ವಿಜಯೇಂದ್ರರಿಗೆ ಆಮಿಷ ಒಡ್ಡಿದ್ದು ನನಗೆ ಗೊತ್ತಿಲ್ಲ, ನನಗೆ ಈಗ ಅದು ನೆನಪಿಲ್ಲ ಎಂದು ಅನ್ವರ್ ಮಾಣಿಪ್ಪಾಡಿ ಈಗ ಪ್ರತಿಕ್ರಿಯಿಸಿರುವರಾದರೂ ಈ ಹಿಂದೆ 150 ಕೋಟಿ ರೂಪಾಯಿ ಲಂಚದ ಬಗ್ಗೆ ಅವರು ಹೇಳಿಕೆ ನೀಡಿರುವುದು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಹಸಿರಾಗಿಯೇ ಇದೆ. ಈ ವಿಷಯದಲ್ಲಿ ಪ್ರಧಾನಿ ನರೇಂದ್ರ modi ಅವರಿಗೂ ಅವರು ಪತ್ರ ಬರೆದಿದ್ದರು ಎನ್ನಲಾಗ್ತಾ ಇದೆ. ಈಗ ಅವರು ನೆನಪಿಲ್ಲ ಎಂದು ಹೇಳಿದರೂ ಈ ಹಿಂದಿನ ನೆನಪಿನ ಬುತ್ತಿಯನ್ನು ವಿಧಾನಸಭೆಯಲ್ಲಿ congress ನಾಯಕರು ಬಿಚ್ಚಿಡ್ತಾ ಇದ್ದಾರೆ. ಪಂಚಮಸಾಲಿ ಹೋರಾಟವನ್ನು ಎತ್ಕೊಂಡು congress ನ್ನು ಅಲುಗಾಡಿಸಬೇಕು ಅಂದ್ಕೊಂಡಿದ್ದ bjp ಸ್ವತಃ ಅನ್ವರ್ ಮಾಣಿಪ್ಪಾಡಿ ಭೀತಿಯಲ್ಲಿ ನಲುಗ್ತಾ ಇದೆ. ಇನ್ನೊಂದು ಕಡೆ ನಾನು ರಾಜ್ಯ bjp ಅಧ್ಯಕ್ಷತೆ ವಹಿಸಿಕೊಳ್ಳಲು ಸಿದ್ಧನಿದ್ದೇನೆ ಎಂದು ಕುಮಾರ್ ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ. ರಾಜ್ಯ ಬಿಜೆಪಿಯ ಬಣ ರಾಜಕೀಯ ಮತ್ತು ನಾಯಕರ ಪರಸ್ಪರ ಕೆಸರೆರಚಾಟವನ್ನು ನೋಡಿದರೆ ಅಯ್ಯೋ ಅನಿಸುತ್ತೆ. ವಿಧಾನಸಭೆಯಲ್ಲಿ ವಕ್ಫ್ ಆಸ್ತಿ ಮತ್ತು ಪಂಚಮಸಾಲಿ ಹೋರಾಟವನ್ನು ಎತ್ಕೊಂಡು congress ನ್ನು ಕಟ್ಟಿಹಾಕಲು ತೀರ್ಮಾನಿಸಿದ್ದ ಬಿಜೆಪಿಯನ್ನು congress ನ ಪ್ರತಿತಂತ್ರ ಯಶಸ್ವಿಯಾಗಿ ಕಟ್ಟಿಹಾಕಿದೆ. ಮುಂದೆ bjp ಹೈಕಮಾಂಡ್ ಈ ವಿಜಯೇಂದ್ರರನ್ನು ಬದಲಿಸುವುದಕ್ಕೆ ಈ ಮಾಣಿಪ್ಪಾಡಿ ಪ್ರಕರಣವು ಒಂದು ಕಾರಣವಾದರೂ ಅಚ್ಚರಿಯಿಲ್ಲ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.